ಪ್ರಾಣಪಾನ ವ್ಯಾನೋದಾನ ಸಮಾನರೈವರನುಳಿದು ಮರುತರು ಊನರೆನಿಪರು 10 ವಿಶ್ವೇ ದೇವರಿವರಿಂದ. ಸೂನುಗಳು ಎನಿಸುವರು ಐವರು ಮಾನಿನಿ ದ್ರೌಪದಿಗೆ ಕೆಲವರು ಕ್ಷೋಣಿಯೊಳು ಕೈಕೇಯರೆನಿಪರು ಎಲ್ಲ ಕಾಲದಲ್ಲಿ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 32. ಪ್ರಾಣೋಪಾನ ವ್ಯಾನೋದಾನ ಸಮಾನ ದೈವರುನುಳಿದು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ಮರುತರ ಹಾಗೂ ವಿಶ್ವೇ ದೇವತೆಗಳ ವಿಚಾರ ತಿಳಿಸುತ್ತಾರೆ. ಮರುದ್ಗಣಗಳ ಸಂಖ್ಯೆ 49. ಇವರ ಪೈಕಿ ಪ್ರವಹವಾಯು ಮತ್ತು ಅಹಂಕಾರಿಕ ಪ್ರಾಣ ಇವರಿಬ್ಬರು ಉತ್ತಮ ಕಕ್ಷಕ್ಕೆ ಸೇರಿದವರು. ಅವರು ಶ್ರೇಷ್ಠರು. ಉಳಿದ 47 ಮರುತ್ತರು 18ನೆಯ ಕಕ್ಷಾಪನ್ನರಾಗಿದ್ದಾರೆ. ಅವರೆಲ್ಲರೂ ಪರಸ್ಪರ ಸಮಾನರಾದರೂ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಈ ದಾಸಪ್ರಾಣ ಪಂಚಕರು ಉಳಿದ 42 ಜನರಿಗಿಂತ ಉತ್ತಮರು. ಉಳಿದ 42 ಜನರು ಸಮಾನರು ಎಂದು ತಿಳಿಯಬೇಕು. ವಿಶ್ವೇ ದೇವತಾ ವರ್ಗ. ಈ ವರ್ಗಕ್ಕೆ ಸೇರಿದ ದೇವತೆಗಳ ಪೈಕಿ 10. ಇವರ ಹೆಸರುಗಳು ಕ್ರಮವಾಗಿ ಪುರೂರವ, ಆರ್ದ್ರವ, ಕಾಲ, ಕಾಮ, ಧುರಿ, ಲೋಚನ, ಸತ್ಯ, ವಸು, ದಕ್ಷ ಮತ್ತು ಕೃತು. ಧರ್ಮನೆಂಬ ಮುನಿವರ್ಯನಿಂದ ದಕ್ಷಪುತ್ರಿಯಾದ ವಿಶ್ವ ಎಂಬಾಕೆಯಲ್ಲಿ ಜನಿಸಿದವರು 10 ಮಂದಿ ವಿಶ್ವೇ ದೇವತೆಗಳು. ಇವರು ಹವ್ಯಕವ್ಯಗಳಲ್ಲಿ ಪೂಜನೀಯರು. ಈ 10 ಮಂದಿ ವಿಶ್ವೇ ದೇವತೆಗಳಲ್ಲಿ ಮೊದಲನೆಯ 5 ಮಂದಿ ದ್ರೌಪದಿಗೆ ಪಂಚ ಪಾಂಡವರಲ್ಲಿ ಕ್ರಮವಾಗಿ 5 ಮಂದಿ ಪುತ್ರರಾಗಿ ಜನಿಸಿದರು. ಇವರೇ ಉಪಪಾಂಡವರು. ದುರ್ಯೋಧನನು ಭೀಮಸೇನ ದೇವರಿಂದ ತೊಡೆಮುರಿಸಿಕೊಂಡು ವೈಶಂಪಾಯನ ಸರೋವರದ ತೀರದಲ್ಲಿ ಬಿದ್ದಿದ್ದಾಗ ಅವನ ಆದೇಶದಂತೆ ಅಶ್ವತ್ಥಾಮಾಚಾರ್ಯರು 5 ಮಂದಿ ಉಪಪಾಂಡವರನ್ನು ಕೊಂದು ಅವರ ಶಿರಗಳನ್ನು ತಂದು ದುರ್ಯೋಧನನಿಗೆ ತೋರಿಸಿದರು. ಉಳಿದ 5 ಮಂದಿ ವಿಶ್ವೇ ದೇವತೆಗಳು ಭೂಮಿಯಲ್ಲಿ ಕೈಕೇಯರೆಂಬ ಹೆಸರಿನಿಂದ ಅವತರಿಸಿದರು. ಶ್ರೀಕೃಷ್ಣನ ಷಣ್ಮಹಿಷಿಯರಲ್ಲಿ ಭದ್ರಾ ಎಂಬಾಕೆಯ ಸೋದರರೇ ಈ 5 ಮಂದಿ ಕೈಕೇಯರು. ಈ ಕೈಕೇಯರ ತಾಯಿ ಮತ್ತು ಕುಂತಿದೇವಿ ಇಬ್ಬರೂ ಅಕ್ಕ ತಂಗಿಯರು. ಇದರಿಂದ ಕೈಕೇಯರು ಪಾಂಡವರಿಗೆ ಆಪ್ತರಾಗಿದ್ದರು ಎಂದು ಶ್ರೀ ಜಗನ್ನಾಥದಾಚಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತಿ ರಮಣ ಮುಖ್ಯಪ್ರಾಣಾಂತರ್ಗತ ಬೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.